ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಂಡೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೋಬೇಕು. ಹಾಕ್ಕೊಂಡು ಬೆಂಡೆಕಾಯಿನ ಪೂರ್ತಿ ಹಿಂದೆದು ಮುಂದೆದೆಲ್ಲ ತೊಟ್ಟೆಲ್ಲ ತೆಗೆದು ಸ್ಮಾಲ್ ಸ್ಮಾಲ್ ಪೀಸಾಗಿ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಏನಕ್ಕಂದರೆ ನಿಮಗೂ ಗೊತ್ತಿರುತ್ತೆ ಬೆಂಡೆಕಾಯಿ ಯಾವ ಥರ ಇರುತ್ತೆ ಅಂತ. ಒಳಗಡೆ ಎಲ್ಲ ಸ್ವಲ್ಪ ಲೋಳೆ ಲೋಳೆ ಥರ ಇರುತ್ತೆ. ಅದೆಲ್ಲ ನಾವು ಡೈರೆಕ್ಟಾಗಿ ನಾವು ಪಲ್ಯಕ್ಕೆ ಆ್ಯಡ್ ಮಾಡಿಬಿಟ್ರೆ ತಿನ್ನೋಕ್ಕಂತೂ ನಿಜವಾಗ್ಲೂ ಆಗಲ್ಲ. ಬಾಯಿಗೆಲ್ಲ ಬರೀ ಇದ್ರ ಥರ ಲೋಳೆ ಲೋಳೆ ಥರನೇ ಸಿಗ್ತಿರುತ್ತೆ, ತಿನ್ನೋದಕ್ಕೆ ನಿಜವಾಗ್ಲೂ ಚೆನ್ನಾಗಿರಲ್ಲ. ಅದರಿಂದ ಸಪ್ರೇಟಾಗಿ ಇವಾಗ ನಾವು ಹಾಗಲಕಾಯಿ ಪಲ್ಯ ಯಾವ ಥರ ಮಾಡ್ಕೋತೀವೋ ಅದೇ ಥರನೇ ಒಂಚೂರು ಎಣ್ಣೆ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಪೂರ್ತಿ ನೋಡ್ ನೀವೇ ನೋಡ್ತಾಯಿರಿ, ಹೋಗ್ತಾ ಹೋಗ್ತಾ ಯಾವ ಥರ ಆಗುತ್ತೆ ಅಂತ ನೀವೇ ನೋಡಿ. ಅದು ಎಣ್ಣೆಲಿ ಫ್ರೈ ಮಾಡ್ತಿರೋ ಅಷ್ಟು ಅದು ಬಿಟ್ಕೊತ ಹೋಗ್ತಾನೆ ಇರುತ್ತೆ. ಅದು ಉರಿ ಜಾಸ್ತಿ ಇಟ್ಕೋಬೇಕು. ಜಾಸ್ತಿ ಇಟ್ಕೊಂಡು ಅದನ್ನು ಫ್ರೈ ಮಾಡ್ತಾನೆ ಇರಬೇಕು. ಮಾಡ್ತಾನೆ ಇದ್ದರೆ ನಾನು ಸ್ಟಾರ್ಟಿಂಗಲ್ಲಿ ಬಾಣಲಿ ತೋರಿಸಿದ್ದಕ್ಕೂ ಲಾಸ್ಟಲ್ಲಿ ಬಾಣಲಿ ಯಾವ ಥರ ಆಗುತ್ತೆ ಅಂತ ನೀವೇ ನೋಡ್ತಾಯಿರಿ. ಹಂಗೇನೆ ಈ ಥರ ಲೋಳೆ ಲೋಳೆ ಥರ ಬಿಟ್ಕೊತಾನೆ ಇರುತ್ತೆ. ನೀಟಾಗಿ ಅದನ್ನು ಪೂರ್ತಿಯಾಗಿ ಫ್ರೈ ಮಾಡ್ಕೊತಾನೆ ಇರಿ. ಕೈ ಬಿಡೋಕ್ಕೆ ಹೋಗ್ಬೇಡಿ, ಫ್ರೈ ಮಾಡ್ಕೊತಾನೆ ಇರಿ. ನೀವು ಕೈ ಏನಾದರೂ ಬಿಟ್ಟರೆ ಅದು ಸೀದೋಗ್ಬಿಡುತ್ತೆ ಬೆಂಡೆಕಾಯಿ. ಫ್ರೈ ಮಾಡ್ತಾನೆ ಇರಿ, ಚೆನ್ನಾಗಿರುತ್ತೆ. ಇದನ್ನು ಅಷ್ಟೇ ಚಪಾತಿ ಜೊತೆ, ರೊಟ್ಟಿ ಜೊತೆ, ಆಮೇಲೆ ದೋಸೆ ಜೊತೆ, ಎಲ್ಲ ರಾಗಿ ರೊಟ್ಟಿ ಜೊತೆ, ರಾಗಿ ದೋಸೆ ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಏನಾದರೂ ರಸಮ್ಮು ಇಲ್ಲ ಬೇಳೆ ಸಾಂಬಾರು ಇಲ್ಲ ಏನಾದರೂ ಮಜ್ಜಿಗೆ ಮೊಸರನ್ನ ಏನಾದರೂ ತಿನ್ನಬೇಕಾದ್ರೂ ಅಷ್ಟೇ ಮೊಸರನ್ನದ ಜೊತೆಗೆ ಹಾಕ್ಕೊಂಡು ಈ ಪಲ್ಯನ ತಿಂತಿದ್ರೆ ಹೆಂಗಿರುತ್ತೆ ಗೊತ್ತಾ? ನಿಜವಾಗ್ಲೂ ಸೂಪರಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ನು, ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಸೇಮ್ ನಾನು ಇವಾಗ ಏನು ಮಾಡ್ತಿದ್ದೀನೋ ಸೇಮ್ ಎಲ್ಲ ಇದೇ ಥರನೇ ಇರುತ್ತೆ. ಬಟ್ ಏನು ನೋಡಿ ನೀವೇ ನೋಡ್ತಾ ಇದ್ದೀರ ಅಲ್ವಾ, ಫಸ್ಟ್ ನಾನು ಇಟ್ಟಿದ್ದು ಬಾಣಲಿಗೂ ಇವಾಗ ಆಗಿರೋ ಬಾಣಲಿ ಕತೆ ನೀವೇ ನೋಡಿ ಯಾವ ಥರ ಆಗಿದೆ ಅಂತ. ಈ ಥರ ಚೆನ್ನಾಗಿ ಹುರ್ಕೋಬೇಕು. ಬೆ ಏನಾದರೂ ಮಾಡಿ, ಬೆಂಡೆಕಾಯಿ, ಬೀನ್ಸು ಏನಾದರೂ ಮಾಡಿ, ಹೀರೆಕಾಯಿ ಪ್ರತಿಯೊಂದಕ್ಕೂ ಇದೇ ಥರನೇ ಎಲ್ಲ ಸೇಮ್. ಬಟ್ ಹುರಿಯೋದಿರಲ್ಲ, ಬೆಂಡೆಕಾಯಿ ಹಾಗಲಕಾಯಿ ಎರಡೇ ಹುರಿಯೋದು, ಇನ್ನು ಮಿಕ್ಕಿದ್ದೇನು ಹುರಿಯೋದು ಇರೋದಿಲ್ಲ. ಆಮೇಲೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಅದನ್ನು ಹುರ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡೆ. ಇನ್ನೊಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ.
ಬೇಕಾದವರು ಒಬ್ಬರು ಜೀರಿಗೆನ ಇಷ್ಟಪಡೋದಿಲ್ಲ, ಬೇಡದೇ ಇದ್ದವರು ಸ್ಕಿಪ್ ಮಾಡ್ಕೋಬೋದು ಬೇಕಾದರೆ. ನಮ್ಮನೇಲಿ ಜೀರಿಗೆ ಎಲ್ಲ ಇಷ್ಟಪಟ್ಟು ತಿಂತೀವಿ, ಚೆನ್ನಾಗಿರುತ್ತೆ ಅಂತ. ಅದ್ರ ಫ್ಲೇವರೇ ಒಂಥರ ಚೆಂದ, ಆದ್ದರಿಂದ ನಾವು ಹಾಕ್ಕೊತೀವಿ ಯಾವಾಗ್ಲೂ. ಆಮೇಲೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಈರುಳ್ಳಿ ಬಂದು ನಾನು ಮು ಸ್ಮಾಲ್ ಸ್ಮಾಲ್ ಸೈಜ್ ಇತ್ತು, ಸ್ಮಾಲ್ ಅಂದರೆ ಮೀಡಿಯಮ್ ಸೈಜ್ ಇತ್ತು, ಮೂರು ಈರುಳ್ಳಿ ಹಾಕ್ಕೊಂಡೆ. ದಪ್ಪ ಇದ್ದರೆ ಎರಡು ಹಾಕ್ಕೊಳ್ಳಿ, ತುಂಬ ಸಣ್ಣ ಇತ್ತು ಅಂದರೆ ನಾಲ್ಕರಿಂದ ಐದು ಈರುಳ್ಳಿ ಹಾಕ್ಕೊಳ್ಳಿ. ಇದು ಬೆಂಡೆಕಾಯಿ ಬಂದು ಕಾಲು ಕೆ ಜಿ ಮೇಲೆ ಇತ್ತು ಅಂತ ಅನಿಸುತ್ತೆ. ಆ ಕಾಲು ಕೆ ಜಿ ಬೆಂಡೆಕಾಯಿಗೆ ಇಷ್ಟು ಐಟಮ್ ಹಾಕ್ಕೊಳ್ಳಿ. ಆಮೇಲೆ ಅದು ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಡಿ. ಚೆನ್ನಾಗಿ ಕೈ ಬಿಡ್ದಂಗೆ ಕೈ ಆಡಿಸ್ತಾನೇ ಇರಿ, ಬೇಗ ಅದು ಫ್ರೈ ಆಗೋಗುತ್ತೆ. ಇನ್ನೊಂದು ಟಿಪ್ಸು ನಾನು ಎಲ್ಲದರಲ್ಲೂ ಹೇಳ್ತಾನೆ ಇರ್ತೀನಿ, ಈರುಳ್ಳಿ ಇಲ್ಲ ಟೊಮೊಟೊ ಹಾಕಿದಾಗ ಬೇಗ ಬೇಯಬೇಕು ಅಂತ ಇದ್ದರೆ ಉಪ್ಪು ಹಾಕ್ಕೊಳ್ಳಿ, ಉಪ್ಪು ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈರುಳ್ಳಿನೂ ಅಷ್ಟೇ ಬೇಗ ಫ್ರೈ ಆಗಬೇಕು ಅಂದರೆ ಉಪ್ಪು ಆ್ಯಡ್ ಮಾಡ್ಕೋಬೇಕು. ಟೊಮೊಟೊಗೂ ಅಷ್ಟೇ ಬೇಗ ಬೇಯಬೇಕು ಅಂದರೆ ಉಪ್ಪು ಹಾಕ್ಕೋಬೇಕು. ಏನಕ್ಕೆ ಅಂತ ಅಂದರೆ ಅದು ಉಪ್ಪು ಹಾಕಿದ ಮೇಲೇ ನೀರು ಬಿಡೋದು, ನೀರು ಬಿಟ್ಟರೆ ಬೇಗ ಬೇಯೋದು. ಅದಕ್ಕೋಸ್ಕರ ಅದ್ರ ಜ ಆವಾಗಲೇ ನೀವು ಉಪ್ಪು ಸೇರಿಸ್ಕೊಂಡ್ರೇ ಚೆಂದ ಅದು. ಆಮೇಲೆ ನೆಕ್ಸ್ಟು ಒಂದು ದಪ್ಪ ದಪ್ಪದು ನಾಲ್ಕು ಟೊಮೊಟೊನೇ, ಈರುಳ್ಳಿಗಿಂತ ಟೊಮೊಟೊ ಜಾಸ್ತಿ ಇರಬೇಕು, ಒಂದು ದಪ್ಪ ದಪ್ಪದು ನಾಲ್ಕು ಟೊಮೊಟೊನೇ ಹಾಕ್ಕೊಂಡೆ. ಹಾಕ್ಕೊಂಡು ನೀಟಾಗಿ ಅದು ಫುಲ್ಲು ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗೋ ಥರ ಬೇಯಬೇಕು. ಅಲ್ಲಿ ತನಕ ಅದನ್ನು ಹುರಿತಾನೆ ಇರಬೇಕು. ಅದು ಉಪ್ಪು ಹಾಕಿರೋದ್ರಿಂದ ಇನ್ನೂ ಬೇಗನೆ ಬೇಯುತ್ತೆ. ಆಮೇಲೆ ನೆಕ್ಸ್ಟು ಅದು ಹುರಿತಿದ್ದಂಗೆ ಅದು ಬೇಯ್ತಾ ಇರುತ್ತೆ, ನೀವೇ ನೋಡ್ತಿರ್ಬೋದು. ಆಮೇಲೆ ನೆಕ್ಸ್ಟು ಸಾಂಬಾರು ಪುಡಿ, ನೀವು ಮನೇಲಿ ಯಾವ ಸಾಂಬಾರು ಪುಡಿ ಯೂಸ್ ಮಾಡ್ತೀರೋ, ಬೇಳೆ ಸಾಂಬಾರಿಗೆಲ್ಲ ಯಾವ್ದು ಹಾಕ್ತೀರೋ ಅದೇ ಸಾಂಬಾರು ಪುಡಿನೇ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಪುಡಿ ಹಾಕಿದ್ರೆ ಗೊತ್ತಲ್ವ, ಸ್ವಲ್ಪ ಹಸಿ ವಾಸನೆ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಐದು ನಿಮಿಷ ಸಣ್ಣ ಉರಿ ಮಾಡಿಕೊಂಡು ಅದನ್ನು ಹುರ್ಕೊಳ್ಳಿ, ಜಾಸ್ತಿ ಉರಿ ಮಾಡ್ಕೋಬೇಡಿ. ಆಮೇಲೆ ಹುರ್ದು ಇಟ್ಕೊಂಡಿರ್ತೀವಲ್ಲ ಬೆಂಡೆಕಾಯಿ, ಅದನ್ನು ಆ್ಯಡ್ ಮಾಡಿಕೊಂಡು ಪೂರ್ತಿಯಾಗಿ ಅದನ್ನು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನಮಗೇನಾದರೂ ಈ ಟೈಮಲ್ಲಿ ಏನಾದರೂ ಆ್ಯಡ್ ಮಾಡಬೇಕು ಅಂತ ಅಂದರೆ ಕೊತ್ತಂಬರಿ ಸೊಪ್ಪು, ಇಲ್ಲಾಂದರೆ ಉಪ್ಪು, ಇಲ್ಲಾಂದರೆ ಖಾರ ಏನಾದರೂ ಆ್ಯಡ್ ಮಾಡಬೇಕು ಅಂತ ಇದ್ದರೆ ಈ ಟೈಮಲ್ಲೇ ನೀವು ಆ್ಯಡ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಹುರ್ಕೊಂಡು ಆಮೇಲೆ ನೆಕ್ಸ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹಾಕ್ಕೊಂಡ್ರೆ ಮುಗೀತು. ಕಾಯಿ ತುರಿ ಏನೂ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಸುಲಭವಾಗೂ ಇರುತ್ತೆ. ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಇವತ್ತಿನ ರೆಸಿಪಿಯಾಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching.